ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ SUBSCRIBE ಮಾಡ್ಕೊಳ್ಳಿ. SUBSCRIBE ಮಾಡ್ಕೊಂಡ್ರೆ ಏನಾಗುತ್ತೆ, ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ನಿಮಗೆ ಎಲ್ಲರಿಗಿಂತ ಮೊದಲು ತಲುಪುತ್ತೆ. ನೀವು ಮೊದಲು ನೋಡಿ ಒಳ್ಳೆಯ ಮಾರ್ಕ್ಸ್ಗಳನ್ನು ಕೂಡ ತಗೊಳ್ಬಹುದು. SUBSCRIBE ಮಾಡ್ಕೊಳ್ಳಿ. ಅದೇ ರೀತಿ ವಾಟ್ಸಪ್ SHARE ಅಂತ ಇರುತ್ತಲ್ಲ, SHARE ಬಟನ್ ಮೇಲೆ ಒತ್ತಿ ವಾಟ್ಸಪ್ನಲ್ಲಿ ಹೋಗಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿರಿ, ಐತಲ್ವಾ? ಸೊ ನಾವಿವತ್ತು ನೋಡ್ತಾ ಇದ್ದೀವಿ fifth standard rainbow. ಇವ ಈಗಾಗಲೇ ಎರಡು ಎರಡು ಪಾರ್ಟ್ ಆಗಿವೆ, ಫಸ್ಟ್ ಯೂನಿಟ್ ಸೆಕೆಂಡ್ ಯೂನಿಟ್ ಆಗಿದೆ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ ಮೈಕ್ರೋ ಟೆಸ್ಟ್ ಒನ್. ಏನಿದೆ ಹಂಗಾದ್ರೆ, first one, complete the sentences using an appropriate word ಅಂತ ಇದೆ. A, I am in class five, Mister Vijsi is my class teacher. B, there are fifty students in my class, twenty-five are girls and twenty-five are boys. C, my school has big classrooms and a big playground. Okay, so ಅದಾದ್ಮೇಲೆ D, Mister Ram and Srimati Lakshmi are my parents. E, a wood cutter uses an axe to cut the wood. F, I use a needle to stitch cloths. Second one ಏನಿದೆ ನೋಡಿ, write any six words asso associated with the word. ಯಾವ್ದು ಕೊಟ್ಟಿದ್ದಾರೆ ವರ್ಡು? ಹಾಸ್ಪಿಟಲ್. ಅಂದ್ರೆ ಅದಕ್ಕೆ ರಿಲೇಟ್ ಆಗಿರೋ ಆರು ವರ್ಡ್ಗಳನ್ನ ಬರೀರಿ ಅಂತ ಹೇಳಿದ್ದಾರೆ. Hospital, doctor, nurse, ward, patients, medicine, blood test, injection, tablets. Okay, so ಅದೇ ರೀತಿ ನಾವಿನ್ನು ಥರ್ಡ್ ನೋಡೋಣ. ಥರ್ಡ್ ಒನ್ ಏನಿದೆ, complete the following dialogues. A, good morning Ravi, how are you? B, good morning Alex, I am fine. A, how do you do how do you go to school? B, I go to school by bus ಅಂತ ಇದೆ. A, where is your house? B, my house is in the in Channamma Nagar. A, how many people are there in your family? B, there are four members in my family ಅಂತ ಇದೆ. ಮುಗೀತಲ್ವಾ? ಸೊ ಇಲ್ಲಿಗೆ ಮೈಕ್ರೋ ಟೆಸ್ಟ್ ಒನ್ ಮುಗಿದಿರುತ್ತೆ. ಸೊ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಯಾವುದು ಯೂನಿಟ್ ತ್ರೀ ಅನಿಮಲ್ಸ್ ನೋಡೋಣ. ಸೊ ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ಕೊಳ್ಳಿ, ಚಾನಲ್ನ SUBSCRIBE ಮಾಡ್ಕೊಳ್ಳಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ, ಮತ್ತೆ ತಪ್ಪದೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿರಿ. SHARE ಬಟನ್ ಮೇಲೆ ಪ್ರೆಸ್ ಮಾಡಿ ವಾಟ್ಸಪ್ಗೆ ಹೋಗಿ ನಿಮ್ಮ ಫ್ರೆಂಡ್ಸ್ ಜೊತೆ ಅಥವಾ ನಿಮ್ಮ ಫ್ರೆಂಡ್ಸ್ನ ನಿಮ್ಮ ಪೇರೆಂಟ್ಸ್ನ ಫ್ರೆಂಡ್ಸ್ಗಳು ಇದ್ದರು ಅವ್ರಿಗೂ SHARE ಮಾಡಿರಿ, ಆಯ್ತಾ? ಸೊ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಥರ್ಡ್ ಯೂನಿಟ್ ಅನಿಮಲ್ ನೋಡೋಣ, ಆಯ್ತಾ? ಸೊ ಅಲ್ಲಿವರೆಗೂ ಬೈ.